ಹಬ್ಬ ಮಾಡ್ತಾ ಇರ್ತೀವಿ. 7 ವರ್ಷಕ್ಕೊಂದ್ಸತಿ ಏಳೂರು ಸೇರಿ ಹಬ್ಬ ಮಾಡ್ತಾ ಇರ್ತೀವಿ. ಈ ಜಾತ್ರೆ ವಿಶೇಷ ಏನಂತಂದ್ರೆ, ಊರಿನ ಒಳಗಡೆ ಆಗಲಿ ಚಪ್ಪಲಿ ಕೊಡ ಯಾವುದಾಗ್ಲಿ ಈ ವಾಹನಗಳಾಗಲಿ ಬರಂಗಿಲ್ಲ. ಅಲ್ಲಲ್ಲಿ ಬೋರ್ಡ್ ಹಾಕಿರ್ತೀವಿ. ಅದನ್ನೇನು ಮೀರಿ ಬರಂಗಿರಲ್ಲ. ಆಮೇಲೆ ಅದು ದುಃಖದಾಗಿರುತ್ತೆ ತಾಯಿ. ದುಃಖದಾಗಿರೋದ್ರಿಂದ ನಾವು ಈ ಕಡ್ಡಾಯ ಏನೇನೋ ಒಂದೊಂದು ವಿಶೇಷ ಏನಾರ ಮಾಡಬಾರ್ದು ಈ ಜಾತ್ರೆಯಲ್ಲಿ ಅಂತೇಳಿ ಮನೆಗಳಿಗೂ ಮಾಡ್ಕೊಂಡಿರ್ತೀವಿ, ಬೇರೆ ಇದರಲ್ಲೂ ಗ್ರಾಮಕ್ಕೂ ಮಾಡ್ಕೊಂಡಿರ್ತೀವಿ. ನಮ್ಮ ಈರಳ್ಳಿ ಗ್ರಾಮದಾಗೂ ಎಲ್ಲ ಅದೇ ಇರುತ್ತೆ. ಆಮೇಲೆ ಆ ಹಬ್ಬದ ವಿಶೇಷ ಏನಂದ್ರೆ, ಅವರು ವಿಜಯನಗರದಿಂದ ಇದ್ದಂತೆ ಬಂದರು. ಅವರು ಬಂದಾಗ ನಮ್ಮ ಸಿದ್ದೇಶ್ವರ ವಿಜಯನಗರದಿಂದ ಬಂದರು. ಮನೆ ಏನಾರು ಅಂತ ಇದ್ದಾರೆ, ಮಠದ ಮನೆ ಅಂತೇಳಿ. ಅವರು ಈ ದೇವಸ್ಥಾನ ಜಾಗಕ್ಕೆ ಕಟ್ಟಕ್ಕೆ ಜಾಗ ಕೊಟ್ಟರು.
ಅವರು ಜಾಗ ಕೊಟ್ಟರು ದೇವಸ್ಥಾನ, ಒಂದು ಸಣ್ಣ ಗುಡಿ ಕಟ್ಟಿ ಸಣ್ಣ
ಅವಾಗ ಎಲ್ಲರೂ ಸೇರ್ಕೊಂಡು ಈ ಜಾತ್ರೆ ಸಮಸ್ಯೆ ಮಾಡಿದ್ರು. ಆವಾಗ ಏನಾಯ್ತು, ಅಬನೂರಲ್ಲಿ ಯಾವ್ದೋ ಹೊಲದ ಹತ್ರ ಇದ್ರು. ಇಲ್ಲಿ ಬಂದಾಗ ಇಲ್ಲಿ ಒಳಗೆ ಬಿಟ್ಕೊಂಡಿರಲ್ಲ.
ಬಿಟ್ಕೊಂಡ್ರಿಲ್ಲ.
ಅವಾಗ ಏನಾಗ್ಬಿಡ್ತು, ತಂಗಿಗೆ ಮಕ್ಕಳಿಗೆ ಅನ್ನ ಮಾಡಿ ಇಕ್ಬೇಕಲ್ಲ, ಹೊಟ್ಟಸ್ಕೊಂಡಿದ್ವಲ್ಲ, ಅದಕ್ಕೆ ಬೆಂಕಿ ತರುವ ಅಂತ ಕಳಿಸಿದ್ರು. ಅವ್ರು ಏನ್ ಮಾಡಿದ್ರು, ಬಲಗೇರಿಲಿ ಹೋಗು ಎಡಗೇರಿಲಿ ಹೋದ್ರು, ಆ ಕಡೆ ಹಾಕಿ ಹೋದ್ರು. ಹೋದಾಗ ಅಲ್ಲಿ ಕೊಡ್ರಿ ಬೆಂಕಿ ಕೊಡ್ರಿ ಅಂತಂದಾಗ ಅವ್ರೇನ್ ಮಾಡಿದ್ರು, ಒಳ್ಳೆ ಶೋ ಕೂತಿದ್ರಲ್ಲ, ಏ ಬೇಡ ಯಾವ್ದೋ ಹುಡುಗಿ ಅಲ್ಲ, ಒಳ್ಳೆ ಹುಡುಗಿ ಅಲ್ಲ, ಅದಕ್ಕೆ ಹಂಗೆ ಏನ್ ಮಾಡಿದ್ರು, ಹೋಗೋ ತಗೊಂಡು ಹೋಗು, ಒಳಗೆ ಹೋಗಿದ್ದು ಒಳಗೆ ತಗೊಂಡೋಗು ಅಂತ ಅಂದ್ಬಿಟ್ರು.
ಒಣಗಡೆ.
ಒಳಗೆ ತಗೊಂಡೋದಾಗ ಅವ್ರು ಏನೇ ವಿಶೇಷ ಮಾಡ್ತಿದ್ರೇನ ಅದನ್ನ ಮುಟ್ಟಿದ್ಕೋಸ್ಕರ ಈಗ ಅಕ್ಕ ಏನ್ ಮಾಡ್ಬಿಡ್ತು, ಅಲ್ಲೇ ಇರೋ ನನ್ನ ತಂಗಿ, ನೀನು ಈ ಕಡೆ ಹೋಗೋರು ಆ ಕಡೆ ಹೋಗ್ಬಿಟ್ಟೆ, ಬೇಡ ನೀನು ಇದಾದಿಯಾ, ನೀನು ಅಲ್ಲೇ ಸೂತ್ಕಾದಿ ಅಲ್ಲೇ ಇರು, ಆಮೇಲೆ ನೀನು ಅಲ್ಲಿ ಮೂಡಿಗೆರೆ ನಿಲ್ಲಿಸು, ನಾನು ಇಲ್ಲಿ ನಿಲ್ಲಿಸ್ತೀನಿ ಅಂತ ಅಕ್ಕರು ಹೇಳಿದ್ರು. ಹತ್ತಕ್ಕೆ ಬಿಟ್ಕೊಳ್ಳಲ್ಲ. ಆವಾಗಿಂದ ಅದೇನಾಗ್ಬಿಡ್ತು, ಅದೇ ಥರದಲ್ಲಿ ಜಾತ್ರೆ ಈಗ ನಡೀತೈತೆ. ಹಂಗಾಯ್ತು ಅಂತೇಳಿ ಈಗ ಅವರೇ ಬೆಂಕಿ ಕೊಡೋದು ಎಲ್ಲ ಇದು ಮಾಡ್ತಾ ಇದ್ದಾರೆ. ಆ ಜಾತ್ರೆ ಇವರು ಹಿಂಗೆ.